ಹಾಂ.
ಇದಿಲ್ಲ ಸಿಟ್ಟಂದ್ರೆ ಗೋ ಗುಂಡುಗಳ ಮೇಲೆ ಇದ್ದು ಗುಂಡುಗಳ ಮೇಲೆ.
ಇವಾಗ ಸಣ್ಣ ಹುಡುಗ್ರು ಹೇಳ್ಯಾರ ಮತ್ತ ಅವ್ರು.
ಅವ್ರ ಅಪ್ಪನವ್ರ
ಹಾಂ.
ಹೇಳ್ಯಾರೆ, ನಾವು ಅದ್ರಕೊಂಡು ಅದ್ರಕ್ಕೆ ಹೋಗಿಲ್ಲ.
ಇವ್ರು ಕೂಡ ಹೋಗ್ಯಾರ, ಎಲ್ಲ ನೋಡ್ಯಾರ, ಒಳಕ್ಕೆ ಯಾರು ಹೋಗಿಲ್ಲ.
ಅರ್ಧಕ್ಕೆ ಹೋಗಿ ಹಿಂದಕ್ಕೆ ಬಂದ್ವಿ.
ಗುಡ್ಡ ಏರ್ಬೇಕು, ಗುಡ್ಡ ಇಳಿಬೇಕು ಅಲ್ಲಿ.
ಹ್ಞೂ
ಅಂದ್ರೆ ಗುಡ್ಡ ಗುಡ್ಡ ಏರ್ತಿದ್ರಿ, ಗುಡ್ಡ ಇಳಿತಿದ್ರಿ.
ಒಂದು
ಹ್ಞೂ ಮತ್ತೆ ಬಾಯಿ ತಗ್ಗಿನಾಗ
ಹಾಂ.
ನಾವು ಮ್ಯಾಕ.
ಊರು ಮ್ಯಾಕ.
Hi friends, welcome to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಬಂದಿದ್ದೇವೆ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಮೊಳಕಾಲ್ಮೂರು ತಾಲೂಕಿನಲ್ಲಿ ಒಂದು ಚಿಕ್ಕ ಹಳ್ಳಿ, ಅಂದರೆ ಬೆರಳೆಣಿಕೆಯಷ್ಟು ಮನೆಗಳಿರುವಂತಹ ಒಂದು ಹಳ್ಳಿ. ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಒಂದು ಆ ಒಂದು ಗ್ರಾಮ ಒಂದು ಕಾಡಿನಲ್ಲಿ ವಾಸವಾಗಿತ್ತು. ಆ ಒಂದು ಕಾಡಿನಲ್ಲಿ ಚಿರತೆ ಕರಡಿಗಳ ಭಯ, ಅಂದರೆ ಕಾಡು ಪ್ರಾಣಿಗಳ ಭಯದಿಂದ ಆ ಒಂದು ಊರನ್ನೇ ಬಿಟ್ಟು ಬಂದಿರುವಂತಹ ಹಳ್ಳಿ. ಅಂತಹ ಒಂದು ಸ್ಥಳಕ್ಕೆ ಇವತ್ತು ನಾನು ಹೋಗ್ತಾ ಇದ್ದೇನೆ. ಮೊದಲನೇದಾಗಿ ಆ ಒಂದು ಗ್ರಾಮದಲ್ಲಿ, ಹಳೆಯ ಗ್ರಾಮದಲ್ಲಿ ಒಂದು ವಿಚಿತ್ರವಾದ ಒಂದು ಪದ್ಧತಿ ಇಲ್ಲಿ ಇದೆ ಈ ಒಂದು ಹಳ್ಳಿಯಲ್ಲಿ. ಏನಪ್ಪ ಆ ಪದ್ಧತಿ ಅಂದರೆ, ಮಳೆ ಬರಲಿಲ್ಲ ಅಂದರೆ ಒಂದು ದೇವರಿದೆ, ಆ ಒಂದು ದೇವರಿಗೆ ಕಲ್ಲು ಹೊಡೆಯೋದು. ಆ ಒಂದು ದೇವರನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ ಅದನ್ನೇ. ಆಮೇಲೆ ಆ ಒಂದು ಊರನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ಯಾವ ದೇವಸ್ಥಾನ ಅಣ್ಣ ಇದು?
ಇದು ಹಳ್ಳದರಾಯ ಅಂತ ಹೇಳ್ಬಿಟ್ಟಣ ಈ ಒಂದು ದೇವಸ್ಥಾನ.
ಹ್ಞೂ
ಹಳ್ಳದರಾಯ ಅಂದರೆ ಈ ಆಗಿನ ಕಾಲದಲ್ಲಿ, ಅಂದರೆ ಈ ಇವಾಗ ಈ ಒಂದು ಊರಲ್ಲಿ ವಾಸ ಮಾಡ್ತಿದ್ರಲ್ಲ, ಆ ಒಂದು ಟೈಮಲ್ಲಿ ಮಳೆಗಾಲ ಏನಾದರೂ ಕಡಿಮೆ ಆಗಿ ಮಳೆ ಬಂದಿಲ್ಲ ಅಂದರೆ ಈ ಒಂದು ಊರಿಗೆ ಈ ಒಂದು ದೇವ ಅಂದರೆ ಹಳ್ಳದರಾಯ ಇದ್ದಾನಲ್ಲ, ಆ ಹಳ್ಳದರಾಯನಿಗೆ ಎಲ್ಲ ಊರಿನ ಜನ ಬಂದ್ಬಿಟ್ಟು ಕಲ್ಲಿಲ್ಲಿ ಹೊಡಿತಾ ಇದ್ರು.
ಹ್ಞೂ ಹ್ಞೂ ಓಹೋ.
ಆ ಒಂದು ವಿಗ್ರಹಕ್ಕೆ ಹೊಡಿತಾ ಇದ್ರಂತೆ ಕಲ್ಲಲ್ಲಿ ತಗೊಂಡು.
ಹಾಂ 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 ಈ ಒಂದು
ಅಲ್ಲೇ ಸೈಡಲ್ಲಿ ನೋಡ್ತಾ ಇರ್ಬೋದು, ಕಲ್ಲುಗಳು ಸಹ ಇದ್ದಾವೆ ನೋಡಿ ಅಲ್ಲಿ ಅಲ್ಲಿ ಸೈಡಲ್ಲಿ.
ಹ್ಞೂ ಹ್ಞೂ ಇಲ್ಲಿ ಇದಾವಲ್ಲ ಕಲ್ಲು. ಹಾಂ
ಆ ಕಲ್ಲುಗಳಿಂದ ಹೊಡೆದ್ರೆ ಅವಾಗ ಈ ದೇವರಿಗೆ ಅದು ಏನೋ ಅವ್ರ ಒಂದು ನಂಬಿಕೆ, ಮಳೆ ಬರ್ತಾ ಇತ್ತಂತೆ.
ಹ್ಞೂ ಇವೇ ಕಲ್ಲು ತಗೊಂಡು ಹೊಡೆದಾರ.
ಹ್ಮ್ ಆ ಕಲ್ಲುಗಳು ಅಲ್ಲೇ ಇದಾವೆ ನೋಡಿ.
ಹ್ಞೂ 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 ಇವು ಕಚ್ಚನ ಬಿದ್ದಾವ ಅಂತ ಹೇಳ್ತಾರಣ್ಣ ಈ ದೇವರಿಗೆ.
ಹಾ ಹಾ
ಇದು ಊರು ಎಂಟ್ರೆನ್ಸ್ ಅಣ್ಣ ಇದು?
ಹ್ಮ್.
ಹಾಂ ಹಾಂ ಹಾಂ
ಇದು ಊರ ಎಂಟ್ರೆನ್ಸ್. ಹಳೆ ಊರ ಇತಿಹಾಸ, ಬುಡ್ಡಕಲ್ ಗಿಡ್ಡಕಲ್ ಎಲ್ಲ ಐತೆ, ಮನೆಗಳೆಲ್ಲ ಇದಾವ, ಹಳೆ ಮನೆಗಳು ರಿಸರ್ವ್ ಮಾಡೋದು ಬೆಳೆದ್ಬಿಟ್ಟವ.
ಹ್ಞೂ ಹಾಂ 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 ಹ್ಞೂ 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 ಹಾಂ ಸ್ಕೂಲ್ ಇದು ಎಂಟ್ರೆನ್ಸ್ ಅಣ್ಣ?
ಮ್ಯಾಲೆ ಗವಿಸಿದ್ದಪ್ಪನ ಗುಡಿ ಐತೆ. ಇದು ಸ್ಕೂಲ್.
ಅಲ್ಲ, ಎಂಟ್ರೆನ್ಸ್ ಒಳಗಡೆ.
ಒಳಗಡೆ ಏನಿಲ್ಲ, ಹಳೆ ಮನೆ ಎಲ್ಲ ಬಿದ್ದೋಗ್ಬಿಟ್ಟು.
ಹ್ಞೂ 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 ಈ ರೀಸೆಂಟ್ ಮನೆನೇ ಇವು.
ಹ್ಮ್ ಇವೆಲ್ಲ ವಾಸ ಮಾಡಿರೋ ಮನೆ.
ಹ್ಞೂ ಇದು ಆಂಜನೇಯನ ದೇವಸ್ಥಾನ ಇದು. ಹ್ಞೂ ಹ್ಞೂ ಅಂದರೆ ಇಲ್ಲೆಲ್ಲ ಬರ್ತಿದ್ವಾ ಕರಡಿ ಗಿರಡಿ ಎಲ್ಲ?
ಹ್ಞೂ, ಮನೆಗೊಳಗೆ ಮಕ್ಕಂದ.
ಎಲ್ಲ ಬರ್ತವೆ. ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಆರು ಆರು ಗಂಟೆ ಆಯ್ತಂದ್ರೆ ಬರ್ತಾವೆ.
ಹಾಂ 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 ಕರೆಂಟ್ ಗಿರೆಂಟ್ ಇತ್ತು ಆವಾಗ ಇಲ್ಲಿ?
ಹಾಂ, ಮೊದ್ಲಿಕ್ಕಿದ್ದಿಲ್ಲ.
ಹಾಂ
ಈಗ ನಮ್ಮ ನೆಪನಾಗ ಬಂದೈತೆ, ನಮ್ಮ ನೆಪನಾಗ ಕೂಡ ಕರೆಂಟೇ ಇಲ್ಲ ಇಲ್ಲಿ.
ಹ್ಞೂ
ಅದೇ ಸುಮ್ಮನೆ ಎಣ್ಣೆ ಹಾಕ್ಕೋಬೇಕು, ಮನೆ ಒಳಗೆ ಹಚ್ಕೊಂಡು ಕಾಲ ಮಾಡ್ಬೇಕು.
ಹಾಂ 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 ಹಾಂ
ಇದೆಲ್ಲ ಬೆಲೆಗೆಲ್ಲ ಆಡ್ತಿದ್ವು ಆ ಹುಡುಗರಾದಾಗ ನಾವೆಲ್ಲ.
ಹಾಂ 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 ಹಾಂ
ಚಿತ್ತ ದನಗಳು ಆಗಿನ ಕಾಲದಾಗ ಇಲ್ಲೇ ತಿಂದ್ಬಿಡ್ತೈತೆ ಅಂದಿನ ಗುಡಿ
ಏನು ಏನಣ್ಣ?
ಚಿತ್ತ.
ಚಿರತೆ?
ಹ್ಞೂ
ಹ್ಞೂ. ಇವಾಗ ನಾವು ಹೋಗ್ತಾ ಇದ್ದೇವೆ ಗುಡ್ಡದ ಮೇಲಿರುವ ರಹಸ್ಯ ಗುಹೆಗಳು ಹಾಗೂ ಗವಿಸಿದ್ದೇಶ್ವರನ ಒಂದು ದೇವಸ್ಥಾನ ಅಂತ ಇದೆ ಅಂತೆ ಮೇಲೆ, ಮತ್ತು ಅಲ್ಲಿ ಗುಹೆಗಳಿಗೂ ಹೋಗ್ತಾ ಇದ್ದೇವೆ. ಓಕೆ, ಇದೇ ನೋಡಿ ಆ ಒಂದು ಹನುಮನ ಗುಡ್ಡದ ಮೇಲಿರುವಂತಹ ಒಂದು ಗುಹೆಯ ರೂಪಾಂತರ ದೇವಸ್ಥಾನ ಅಂತ ಹೇಳ್ಬೋದು. ಗವಿಸಿದ್ದೇಶ್ವರನ ಒಂದು ದೇವಸ್ಥಾನ ಅಂದರೆ ಇಲ್ಲಿ ಹಳ್ಳಿಯ ಜನ ಜನರ ಪ್ರಕಾರ ಗವಿಸಿದ್ದಪ್ಪನ ದೇವಸ್ಥಾನ ಅಂತಲೂ ಕರೀತಾರೆ. ಇವಾಗ ನಾವು ಪೂರ್ತಿ ಟಾಪ್ ಹೋಗ್ತಾ ಇದ್ದೀವಿ ಈ ಒಂದು ಗುಡ್ಡದ ಮೇಲೆ. ಇದು ನೀವು ನೋಡ್ತಾ ಇರ್ಬೋದು. ಇದು ನೋಡಿದ್ನಂದರೆ ನಿಮಗೆ ಏನನ್ಸುತ್ತೆ ಅಂದರೆ ಒಂದು ಕೋಟೆಯ ಆಕಾರದಲ್ಲಿ ಕಟ್ಟಿರುವಂತಹ ಕಲ್ಲು ಬಂಡೆಗಳನ್ನು ನೀವು ನೋಡ್ಬೋದು ನೋಡಿ. ಇವಾಗ ನಾವು ಆ ಒಂದು ನೋಡಿ, ನಾವು ಎಷ್ಟು ಮೇಲೆ ಹತ್ತಿದ್ದೀವಿ ಅಂದರೆ ಇಲ್ಲಿ ಕಾಣಿಸುತ್ತಲ್ಲ, ಇಷ್ಟು ಮೇಲೆ ಹತ್ತಿದ್ದೀವಿ. ಇನ್ನು ಸ್ವಲ್ಪ ಮೇಲೆ ಬಂದಾಯ್ತು ನಾವು ಇವಾಗ ಫೈನಲ್. ಏನಣ್ಣ ಇದು ಗೋಡೆ ಅಲ್ಲ, ಕೋಟೆ ಗೋಡೆ
ಹ್ಞೂ ಹ್ಞೂ
ಅಂದರೆ ರಾಜರ ಆಳ್ವಿಕೆ ನಡೆಸ್ಯಾರ ಇಲ್ಲಿ ಅಲ್ಲ?
ಹ್ಞೂ ನಡ್ಸಿದ್ದಾರೆ ಹ್ಞೂ
ಹ್ಞೂ ಹ್ಞೂ ಫೈನಲ್ ಅಣ್ಣ ಅದು.
ಹ್ಞೂ
ಏನಿದೆ ಅಣ್ಣ? ಹಾಂ, ಸುತ್ತಲೂ ಕೋಟೆ ಗೋಡೆ ಕಾಣುತ್ತಲ್ಲ. ಹನುಮನ ಗುಡ್ಡದ ಮೇಲೆ ನಾವು ಇವಾಗ ಹತ್ತಾ ಇದ್ದೀವಿ. ಈ ಒಂದು ಗುಡ್ಡದಲ್ಲಿ ಯಾವುದೇ ತರಹದ ಒಂದು ಗುಹೆಗಳಿಲ್ಲ. ಅಂದರೆ ಹೇಳಿಕೆಗೆ ಅಷ್ಟೇ ಹೇಳಿದ್ದಾರೆ ಕೆಳಗಡೆ ಜನಕ್ಕೆ. ಇಲ್ಲಿ ಯಾವುದೇ ಒಂದು ಗುಹೆಗಳು ಇಲ್ಲ. ಮತ್ತು ಈ ರೀತಿ ಒಂದು ಕಡಿದಾದ ಒಂದು ರಸ್ತೆ ಇದೆ ಮೇಲೆ ಹೋಗೋಕ್ಕೆ. ನೀವು ನೋಡ್ತಾ ಇರ್ಬೋದು, ನಾನು ಹೋಗ್ತಾ ಇದ್ದೀನಿ. ಇದೇ ರೀತಿ ಹೋಗಬೇಕು, ಸ್ವಲ್ಪ ಟಫ್ ಆಗಿರುತ್ತೆ ಮತ್ತು ವ್ಯೂ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ನೀವು ಈ ಒಂದು ಗುಡ್ಡಕ್ಕೆ ಬಂದರೆ ಚಿಕ್ಕ ಮಕ್ಕಳು ಮತ್ತು ಲೇಡೀಸ್ ಬರುವಂತಹ ಸ್ಥಳ ಅಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಸ್ವಲ್ಪ ಟ್ರಕ್ ಸ್ವಲ್ಪ ಟಫ್ ಅನಿಸುತ್ತೆ. ಟ್ರಕ್ ಮಾಡೋರಾದರೆ ಬರ್ಬೋದು, ಬಟ್ ವ್ಯೂ ಮಾತ್ರ ಸಖತ್ತಾಗಿರುತ್ತೆ. ನೀರಿದಾವ ಬಾಣ ಇಲ್ಲಿ, ಬಾಣ ಇಲ್ಲಿ ಬಾವಿ ತೋರ್ಸ್ ಬಾಣ ಎಲ್ಲ ರೀ. ನೀರು ಇದಾವ ನೋಡೋಣ, ಸೌಂಡ್ ಬರ್ತದೆ.
ಅಂದರೆ ನೀರೆಲ್ಲ ತುಂಬಿರಿ ನೀವು ಇದ್ರಾಗ ಕುಡಿತಿದ್ರಿ
ಹ್ಞೂ ಇದ್ರಾಗೆ ಕುಡಿಯೋ ಮತ್ತೆ ಅವ್ರಿಗೆ ಹಳೆ ಊರಿಗೆ.
ಹಳೆ ಊರಿಗೆ. ಈಗ ಹೊಸ ಊರಿಗೆ?
ಸವ್ರಿಗೆ ಇವೆ ಇವಾಗ ಏನಣ್ಣ ಬೋರ್ಗಳು ಇದಾವ, ಎಲ್ಲ ಇದಾವ.
ಹ್ಞೂ. ಅಲ್ಲ ಅಜ್ಜ, ಇಲ್ಲಿದ್ರ ನೀವು ಫಸ್ಟಿಗೆ?
ಹ್ಞೂ ಇದು
ಎದಕ್ಕೆ ಇಲ್ಲಿ ಇಲ್ಲಿಂದ ಅಲ್ಲಿ ಬಿಟ್ರಿ?
ಇದು ಮತ್ತು ಜಾಗ ಮನೆಗಳು ಹೊರಗಡೆ ಜನಸಂಖ್ಯೆ ಭಾಳ ಅದ್ರ ಮನೆ ಕಟ್ಟ ಮನೆಗಳಿಲ್ಲ, ಜಾಗ ಇಲ್ಲ.
ಹ್ಞೂ ಹ್ಞೂ ನೀವು ಸಣ್ಣ ಆಡ್ ಆಡಿ ಬೆಳೆದಿರೋ ಊರು ಇದೆ.
ಇದು ಇದು ಬರೀ ಪಟ್ಟಿ ಬರೀ ಐದು ಮನೆ ಇದ್ವು ಅಂತ.
ಐದು ಮನೆ ಅಲ್ಲ ಅಜ್ಜ. ಈಗ ಅಲ್ಲಿ ಮೇಲೆ ಕೋಟೆ ಐತಲ್ಲ, ಅದು ಯಾರ್ದು?
ಅದನ್ನು ಗೊತ್ತಿಲ್ಲ.
ಹ್ಞೂ ಕಟ್ಟಿದಾರ್ದು ಯಾರ್ದು? ಅದು ಸಣ್ಣರಿದ್ದ
ಅವ್ರು ಯಾರು ಕಟ್ ಅವ್ರು ಯಾರು ಕಟ್ಟಾರ ಗೊತ್ತಾರೆ, ಯಾರು ಕಳ್ಳರು ಯಾರು ಕಟ್ಟ್ಯಾರ ಅಂದ್ರೆ ಅದನ್ನ.
ಕಳ್ಳರ ಕಟ್ಟಾರ
ಸಿಟ್ಟಂದ್ರೆ ಗೋ ಗುಂಡುಗಳ ಮೇಲೆ ಇದ್ದು, ಗುಂಡುಗಳ ಮೇಲೆ.
ಆ ಗುಂಡುಗಳ ಮೇಲೆ.
ಹ್ಞೂ ಆಗ ಮೇಲೆ ಬ್ಯಾ ಮ್ಯಾಲ ಗುಂಡುಗಳ ಮೇಲೆ.
ಹ್ಞೂ. ಈಗ ಮ್ಯಾಗ ಇರ್ತಾವಂತೆ
ಹ್ಞೂ ನೀರು ಎಲ್ಲಿದ್ದು ಬರ್ಬೇಕು ಊರಕ್ಕ.
ನೀರು? ಅಲ್ಲಿದ್ದು ಇಲ್ಲಿದ್ದು ಬರ್ಬೇಕಾ?
ಹ್ಞೂ ಇಲ್ಲೇ ಊರಕ್ಕ ಅದ ಅದು ಊರಲ್ಲ, ಅಂಜನಿ ಗುಡಿ ಗುಡಿಗೆ ಹೋಗಿದ್ದೀರಣ್ಣ?
ಎಷ್ಟು ದೂರ ಆಕತ್ತೆ ಇಲ್ಲಿದ್ದು? ಹಾಂ ಹಾಂ ಹೋಗಿದ್ವಿ.
ಮತ್ತು ಅಲ್ಲಿಗೆ ಹೋಗ್ಬೇಕು ಊರಕ್ಕ.
ಅಂದರೆ ಆ ಹೆಣ್ಮಕ್ಳು ಇಲ್ಲಿಂದ ತಗೊಂಡು ಹೋಗಿದ್ವಾ ನೀರು?
ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅವ್ರು
ಹಾಂ. ಕುಡಿಯೋ ನೀರು ಭಾಳ ಯಾವಾಗಲೂ ಇರ್ತಿದ್ವಾ ಬಾವ್ಯಾಗ?
ಓ ಯಾವಾಗ ನೀರು
ಹಾಂ, ಮನಪ್ಪಯ್ಯ ಮಂಟಪ.
ಎಂತ ಎಂತ ಆಗ್ತಿದ್ವಿ, ಏನೇನೆಲ್ಲ ನೋಡ್ತಿದ್ವಿ ನಾವು. ನಿನ್ನೆ ಪೂಜೆ ಮಾಡ್ರ ಇಲ್ಲಿ?
ಹಾಂ, ಪೂಜೆ ಮಾಡ್ತಾರಣ್ಣ, ಬರ್ತಾರೆ ಇಲ್ಲೇ ಪೂಜೆ ಮಾಡ್ತಾರ.
ದಿನ ಪೂಜೆ
ಮತ್ತು ಬ ಹೇಳ್ದಲ್ಲ, ಭಜನೆ ಮಾಡ್ತಾ ಇದ್ರಂತೆ
ಅದ
ನೋಡೋಣ. ಕರಡಿ ಗಿರಡಿ ಇದ್ದಿತ್ತು ಮತ್ತೆ
ಇಲ್ಲ, ಆ ಥರ ಏನಿಲ್ಲ. ಏನು
ಇಲ್ಲ, ಯಾಕಂದರೆ ಜನ ವಾಸ ಮಾಡೋದಿಲ್ಲ.
ಇಲ್ಲಿ ಹುಳ ನೋಡ ಅಣ್ಣ.
ಇದು ಹುಳ ನೋಡೋಣ, ಅದು ಇದು ಮಾಡ್ತಾರಲ್ಲ ಗೂಡು, ಅದು ತೊಗ್ಗುಂಡ ಅಂತ ಇರ್ತೈತಲ್ಲ ಅಣ್ಣ, ತೊಗೆ ಮಸಿ ಥರ ಅಂತಿದಿಲ್ಲ.
ಹೌದು, ಇದೆ ಅಣ್ಣ ಇದು ಅಂದರೆ
ಇವ್ರಿಗೆ ಬಂದು ಒಂದು ಮೂವತ್ತು ವರ್ಷ ಆಗಿರ್ಬೋದು.
ಮೂವತ್ತು ವರ್ಷ.
ಅಲ್ಲೆಲ್ಲಿದ್ದ ಇದು ಅಡವ್ಯಾಗೆ ಬರ್ಬೇಕು ಹೊಲ್ಗಳಕ, ಹೊಲ್ಗಳಲ್ಲಿ ಇತ್ತಾಗ ಇರೋದು.
ಹ್ಞೂ
ಈ ಇದು ಅಡವಿದ್ದಂಗೆ, ಇದು ಬಂಡಿದಾರೆ.
ಹ್ಞೂ
ಆ ಈ ಗುಡ್ಡದ ಕಡೆ ಅದು ಸುಳಿದಾರೆ.
ಹ್ಞೂ
ಹಂಗೆ ಅಡವ್ಯಾಗ ಬರ್ಬೇಕು, ಅಡವ್ಯಾಗ ಹೋಗ್ಬೇಕು. ಆಟೋ ಆಟೋ ಕೊಡ್ಸಿದ್ದು ಕೊಟ್ಟರು ಕೂಡ ನಮಗೆ ಅಷ್ಟು ಇಷ್ಟಕ್ಕೆ ಅಷ್ಟಕ್ಕೆ ಅನ್ನೋದು
ಹ್ಞೂ ಕಾಟ ಅಂದ್ರೆ ಹೆಂಗ ಬರ್ತಿದ್ವಾ ಅವು? ಮ ಹಾಂ
ಮನುಷ್ಯರಿಗೇನಿಲ್ಲ, ದನಗಳಿಗೆ ದನಗಳಿಗೆ ಕಾಟ ಕೊಡ್ತಿದ್ವಿ, ದನಗಳಿಗೆ ಕುರುಗಳಿಗೆ.
ಹ್ಞೂ ಚಿರ್ ಏನೇನಿದ್ವು ಪ್ರಾಣಿ ಅಂದರೆ?
ಏ ಪ್ರಾಣಿ ಏನಿದ್ದಲ್ಲ ಚಿರತೆಗಳು ಅಂದಿದ್ದು ನೋಡಿ.
ಚಿರತೆ ಒಂದಿದ್ದು ಅಂದರೆ ಸಣ್ಣರಿದ್ದಾಗಿಂದ ಅದೇ ಊರಾಗದಿ ನೀನು?
ಹ್ಞೂ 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 ಸಣ್ಣ ಅದು
ಹೌದಾ? ನೀವು ಎಷ್ಟದ ವಯಸ್ಸಿವ ನಿಮಗೆ?
ಏನಪ್ಪ ನಂಗೆ ಗೊತ್ತಿಲ್ಲ.
ಒಂದು ಎಂಬತ್ತು ಅದಾವನ?
ಹಾಂ ಇರ್ಬೋದು
ಎಂಬತ್ತು.
ಹ್ಞೂ. ಏನಾಗ್ಬೇಕು ಅಜ್ ಅಜ್ಜಿ
ಹಾಂ,
ಅತ್ತಿಗೆ.
ಅತ್ತಿಗೆ?
ಹ್ಞೂ
ಈ ಗುಡ್ದಾಗ ಹೆಂಗಿದ್ರಿ ಅಂತ ನಮ್ಮ
ಏನು ಆ ಕಾಲಕ್ಕೆ
ಇವಾಗ ಮೇಲ್ರಿ, ಇವಾಗ ಸ್ವಲ್ಪ ಬಯಲು ಐತೆ
ಅಲ್ಲ, ಅವಾಗ ಹೆಂಗಿದ್ರಿ ಅಂತ ಕೇಳಾಕುಂತೀನಿ.
ನಮ್ಗೆ. ಅಲ್ವಾಟ್ ಆಗಲೇ ಅಲ್ವಾಟ್ ಬಿದ್ದಿತ್ತು.
ಭಯ ಏನಿದ್ದಿಲ್ಲ?
ಏನು ಏನಿದ್ದಿಲ್ಲ, ಒಬ್ಬೊಬ್ಬರೇ ಬರ್ತಿದ್ವಿ, ಒಬ್ಬೊಬ್ಬರು ಬರ್ತಿದ್ವಿ.
ಹ್ಞೂ ಹ್ಞೂ.
ಸರ್
ರಾತ್ರಿ ಹೆಂಗೆ ಕರೆಂಟ್ ಹೆಂಗೆ
ಏನಿದ್ದಿಲ್ಲ, ಕರೆಂಟ್ ಇದ್ದಿಲ್ಲ ಅವಾಗ.
ಬರೀ ದೀಗೆ.
ಕರೆಂಟ್ ಈ ಸಿಮ್ನಣ್ಣಿದೀಗ.
ಏನಿತ್ತು ಅಂದರೆ ಬೇಷ್ ಐತಿ ಊರು ಇವಾಗ.
ಹ್ಞೂ ಇವಾಗ ಬೇಸಾಯ್ತು.
ಅವಾಗಿನ್ಕಿನ್ನ ಇವಾಗ ಪರವಾಗಿಲ್ಲ.
ಇವಾಗ ಅಂದರೆ ಹಿಂಗೆ ಮ ಹೊರಗೆ ಬಂದರೆ ಹೊಲ್ಗಳು ಓಡಿಸು.
ಹಾಂ
ಅವಾಗ ಹೊರಗೆ ಬಂದ್ರೆ ಕೂಡ ಹೊಲ್ಗಳು ಓಡಿಸೋದಲ್ಲ.
ಹಾಂ.
ಹಿಂಗೆ ಬರ್ಬೇಕು, ಈ ಬ ಈ ಬಗಡಿ ಏರ್ಬೇಕು, ಹೊಲ್ಗಳು ನೋಡ್ಬೇಕು. ನೀರು ಬಾವಿ ಬಾವಿ.
ಬಾವಿ ಐತಿ, ಕೆರೆ
ಹ್ಞೂ ಕೆರೆ ಐತೆ.
ಅಲ್ಲಿ ಬಾವಿ ಇತ್ತಲ್ಲ, ಬಾವ್ಯಾಗ ಆ ಬಾವಿ ನೀರು ಸಾಕಾಕಿದ್ವಾ ನಿಮಗೆ?
ಹ್ಞೂ ಹ್ಞೂ ಮನಾರ ಆಗ್ತದ್ದು ನೀರು.
ಮನಾರ್ ಹಾಕಿದ್ವಾ?
ಬರೀ ಸೇದ ಹಗ್ಗದಲ್ಲೇ ಸೇದ್ ಹಗ್ಗದಲ್ಲೇ ಸೇದ್ಬೇಕಾ,
ಮನಾರ
ಹ್ಞೂ.
ಅವೇ ಸೇದ ಬಾಯಿ ನೀರು ಕುಡಿತಿದ್ವಿ ನಾವು.
ಅದೇ ಗುಡ್ಡ ಏರ್ಬೇಕು, ಗುಡ್ಡ ಇಳಿಬೇಕು ಅಲ್ಲಿ
ಹ್ಞೂ
ಅಂದರೆ ಗುಡ್ಡ ಗುಡ್ಡ ಏರ್ತಿದ್ರಿ, ಗುಡ್ಡ ಇಳಿತಿದ್ರಿ?
ಒಂದು.
ಹ್ಞೂ ಮತ್ತು ಬಾಯಿ ತಗ್ಗಿನಾಗ,
ಹಾಂ ಹಾಂ ನಾವು ಮ್ಯಾಕ.
ಹಾಂ.
ಊರು ಮ್ಯಾಕ.
ಯಪ್ಪ, ಆ ಗುಡ್ಡದ ಮೇಲೆ?
ಹ್ಞೂ ಹ್ಞೂ ಗೋಡೆ ಗೋ ಪೆಂಟೆ ಗೋ ಕಾಣ್ತೈತೆ ನೋಡಿರಿ,
ಹಾಂ
ಹಾಂ ಹಾಂ
ಆ ಪೆಂಟ್ಯಾಗ ಊರು, ಇಲ್ಲಿ ಕೆಳಗೆ ಬಾವಿ
ಹಾಂ
ಕೆಳಗೆ ಬಾಯಿ ಸಗಣಿ.
ಕೆಳಗೆ. ಅಲ್ಲಿ ನೀವು ಹೋಗಿರಲ್ಲ, ಅಲ್ಲಿ ಬಾವಿ ಇದ್ದಲ್ಲ, ಆ ಬಾಯಾಗ್ಲಿದ್ದ ಅಲ್ಲಿಗೆ ಮ್ಯಾಕೆ ಏರ್ತದ್ವಿ.
ಹಾಂ. ಹೌದೌದು, ನೋಡಿದ್ವಿ. ಅಬ್ಬಾ ಬಾ ಬಾ ಬಾ.
ಹಾಂ, ಮ್ಯಾಕ್ ಸಗಣಿ ಪುಟ್ಟಿ ಹೊತ್ಕೊಂಡು ಹೋದ್ರೆ
ಹ್ಞೂ ಸಗಣಿ ಪುಟ್ಟಿ ಹೊತ್ಕೊಂಬಂದ್ರೆ ಇವಾಗ ನೀವು ದಾರಿ ಗುಂಟ ಇದ್ರಲ್ಲ, ಅಲ್ಲೇ ತಿಪ್ಪೆಗಳು, ಅಲ್ಲಿ ಅಲ್ಲಿಗೆ ಹೊತ್ಕೊಂಬರ್ಬೇಕು, ಅಲ್ಲಿ ಹಾಕ್ಬೇಕು.
ಹ್ಞೂ ಹ್ಞೂ. ಅಲ್ಲಿ ಮ್ಯಾಲೆ ಕೋಟೆದಾಗ ಯಾರಿದ್ರು?
ಕೋಟೆಗೆ ನಮ್ಗೆ ಗೊತ್ತಿಲ್ಲ ಅದು, ಆ ಕೋಟೆಗೆ ಇರ್ಬೇಕಂತ.
ಹ್ಞೂ. ಅಲ್ಲ, ಅಲ್ಲೆಲ್ಲ ಮನೆಗಣಿ ಮನೆ ಎಲ್ಲ ಅದಾವ ಅಲ್ಲಿ ಅಲ್ಲಿ.
ಇದಾವ ಮನೆಗಳಿದಾವ, ಮತ್ತು ದೊಡ್ಡ ಪಡಿಗಳಿದಾವ, ಪಡಿಗಳಾಗ ಗೋಡೆ ಕಟ್ಕೊಂಡು ಇದ್ದಾರ.
ಹ್ಞೂ.
ಅವು ಯಾವ ಪಾಳೆಗಾರ ಸಂಸ್ಥಾನ ಐತೆ ಅದು ಒಳಗೆ.
ಪಾಳೆಗಾರ ಸಂಸ್ಥಾನ ಐತಿ.
ಹೌದು, ಕರೆಂಟಿಂದು ಪರವಾಗಿಲ್ಲ.
ಹಾಂ, ಕರೆಂಟ್ ಪರವಾಗಿಲ್ಲ, ಅವಾಗ ನಂಗಿಲ್ಲ.
ಇಲ್ಲ ಇಲ್ಲ,
ಬರ್ತೈತೆ ಹೋಗ್ತೈತೆ.
ಬಸ್ಸಿಂದ ಹೆಂಗೆ ತೊಂದರೆ?
ಬಸ್ಸಿಂದೊಂದು ಇಲ್ಲ ನೋಡಿರಿ, ಇಲ್ಲ,
ಬಸ್ಸಿಂದ ಇಲ್ಲ. ಬಸ್ ಈ ಊರಿಗೆ ಇಲ್ಲೇ ಇಲ್ಲ, ಒಂದು ಬಸ್ ಇಲ್ಲ.
ಎಲ್ಲೇ ಇಲ್ಲ, ಇಲ್ಲ, ಬಸ್ಸೊಂದೇ ಇಲ್ಲ.
ಬಸ್ಸಿಗೆ ಒಂದು ತಾಸು ನೋಡಿ ಅದು ಅದು ಹೋದ್ರೆ
ಅದೇ ಇವಾಗ ಬಂತಲ್ಲ ಟ್ರಾಕ್ಸು, ಆ ಟ್ರಾಕ್ಸು ಅದೇ ಟ್ರ್ಯಾಕ್ಸ್ಗೆ ಹೋಗ್ಬೇಕು, ಅದೇ ಟ್ರ್ಯಾಕ್ಸಿಗೆ ಬರ್ಬೇಕು.
ಹಾಂ.
ಇಲ್ಲಾಂದರೆ ಮತ್ತು
ಮತ್ತೆ ಹೆಂಗೆ ನೀವು ಹೋಗೋದು ಹೆಂಗೆ ಊರಿಗೆ? ಆಸ್ಪತ್ರೆ ಹೆಂಗೆ ಅದು ನಿಮ್ಗೆ ಇಲ್ಲಿ? ಜ್ವರ ಬಂದ್ರೆ ಏನು ಮಾಡ್ತೀರಿ?
ಜ್ವರ ಬಂದರೆ ಅದೇ ಟ್ರ್ಯಾಕ್ಸನ್ನ ತಗೊಂಡು ಹೋಗ್ಬೇಕು.
ಅದು ಹೋಗ್ಬೇಕು.
ಹ್ಞೂ. ಅವಾಗ ಹೆಂಗೆ ಮಾಡಿದ್ರಿ ಅಲ್ಲಿ ಗುಡ್ದಾಗಿದ್ರಲ್ಲ?
ರಾ ಅಯ್ಯೋ, ಆ ಗುಡ್ದಾಗಿರುವಾಗ ಅವಾಗ ಆಸ್ಪತ್ರೆ ಭಾಳ ಇಲ್ಲ, ಎಲ್ಲ ಐನಾರನ ಸಾವಿರನ ಕೇಳ್ಸ್ಕೊಂಬೋದು
ಹ್ಞೂ ಹ್ಞೂ. ಐನಾರನ ಸ್ವಾಮಿಯವ್ರನ್ನ ಕೇಳ್ತಿದ್ರಿ.
ಕೇಳ್ಸ್ಕೊಂಬೋದು, ಅವ್ರು ಹೇಳಿದ್ದು ಮಾಡೋದು, ಬೇಸಾಕೋದು.
ಹ್ಞೂ. ಜ್ವರ ಬಂದಿದ್ರೆ ಏನು ಮಾಡ್ತಿದ್ರಿ?
ಜ್ವರ ಬಂದ್ರೆ
ಚೊಟಿಗೆ.
ಹ್ಞೂ,
ಮೈಗೆ
ಹಾಂ ಹಾಂ
ಬೆಂಕಿ
ಸುಟ್ಟಿಗೆ ಹಾಕಿ,
ಹಾಂ. ಹಸ್ರು ಬಳೆ,
ಹಚ್ತಾರೆ,
ಹ್ಞೂ, ಹಸಿರು ಬಳೆ
ಹಸ್ರು ಬಳೆ. ಹಾಂ.
ಬೆಂಕಿ ಹಚ್ಚಿ.
ಸೂಜಿಲಿ ಬೆಂಕಿ ಇಟ್ಕೊಂಬೋದು, ಸುಮ್ಮ ಸುಡ ಸುಡ್ಸ್ಕೊಂಬೋದು, ಮಜ್ಜಿಗೆ ಕಟಂಬ್ಲಿ ಅಂತ ಅದು ಕುಡಿಯೋದು.
ಹ್ಞೂ ಹ್ಞೂ ಹ್ಞೂ. ಕಟಂಬ್ರಿ ಅಂದರೆ?
ಕಟಂಬ್ಲಿ ಅಂತ ಜೋಳದ್ದು ಜೋಳದ ಬೀಸಿ ಕಟಂಬ್ಲಿ ಅಂತ ಮಾಡ್ತೀವಿ.
ಅವಾಗ
ಹಾಂ.
ಹ್ಞೂ,
ಜಿನ್ನಿದ್ದಿಲ್ಲ,
ಏನಿದ್ದಿಲ್ಲವ?
ಜಿನ್ಗಳು ಕೂಡ ಇದ್ದಲ್ಲ,
ಜಿನ್ನ
ಹಾಂ, ಜಿನ್ ಇದ್ದಿಲ್ಲ. ಹೌದು, ಹೆಂಗೆ ಮಾಡ್ತಿದ್ರಿ?
ಏ ಅದೇ ಹೇಳ್ತೀವಲ್ಲ,
ಹ್ಞೂ
ಹೇಳ್ತಾರೆ.
ಬೀಸ್ಬೇಕು.
ಹ್ಞೂ.
ಬೀಸ್ಬೇಕು, ಕುಟ್ಬೇಕು, ರುಬ್ಬಬೇಕು.
ಯವ್ವ, ಅದಕ್ಕೆ ಇಷ್ಟು ಗಟ್ಟಿ ಅದಿ ಬೇ ಇನ್ನ ನೀನು.
<laughs> ಹ್ಞೂ,
ಹಾಂ. ಇವಾಗ ಎಲ್ಲ ಮಿಕ್ಸಿ ಬಂದು ಎಲ್ಲ ಈಟೊತ್ತಿಗೆ ಆಗಲ್ಲ ಅವ್ರು. ಐವತ್ತು ನಲ್ವತ್ತು ವಯಸ್ಸು ಆಗಿರಲ್ಲ, ಆಗಲ್ಲೇ ಮೆತ್ತಗಾಗಿರ್ತಾರೆ.
ಇವಾಗ ಇವಾಗ ಜೋಳ ಇದಾವಲ್ಲ ರೀ, ಆ ಜೋಳನ ಬೀಸೋಕಲ್ಲಿ ಕುಂತ್ಕೊಂಡು ಬೀಸ್ಬೇಕು.
ಹ್ಞೂ ಹ್ಞೂ
ಬೀಸಿ ನಮಗೆ ರೊಟ್ಟಿಗೆ ಬೇಕಾದರೆ ಸಣ್ಣಗೆ ಬೀಸ್ಕೋಬೇಕು,
ಹ್ಞೂ.
ನುಚ್ಚು ಬೇಕಾದರೆ ದಪ್ಪನಾಗ ಬೀಸ್ಕೋಬೇಕು.
ಇವು ಬೀಜೋಳನೇ.
ಹ್ಞೂ, ಬೀಸ್ಕೋಬೇಕು, ನುಚ್ಚು ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಮಜ್ಜಿಗೆ, ಆವಾಗ ಮಜ್ಜಿಗೆ ಮನಾರ ಮಜ್ಜಿಗೆ ಹುಣ್ಸೆ ಚಟ್ನಿ.
ಹ್ಞೂ.